ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ರಾಹುಲ್ ಕನ್ನಡಿಗ.
ಏನ್ ಬೇಕಾದ್ರೂ ಅದನ್ನ ಮಾಡಿ, ಒಟ್ನಲ್ಲಿ ಸಪೋರ್ಟ್ ಮಾಡಿ.
ನಮ್ಮ ಚರಣ್ಗೆ ಹೆಲ್ಪಿಂಗ್ ನೇಚರ್ ತುಂಬ ಇದೆ, ಅದಕ್ಕೆ ಸಮಾಜ ಸೇವೆ ಮಾಡ್ತಾ ಇರ್ತಾನೆ. ಅವಾಗ ಅವಾಗ ಯಾರಿಗೋ ಫೋಟೋ ತಕ್ಕೊಡ್ತಿದ್ದ. ಅಯ್ಯೋ, ನಮ್ ಚರಣ್ ಅಂತ ಫುಲ್ಲು ನಾಚ್ಕತಾನೆ, ಫುಲ್ಲು ಮುಜುಗರ. ವಿಡಿಯೋದಲ್ಲಿ ಬರಬಾರ್ದು ಬರಬಾರ್ದು ಅಂತ ಇದ್ದ. ಅದ್ರಲ್ಲಿ ಇದ್ರೆಲ್ಲ ಕಿತ್ಕೊತವ್ರೆ ಬಂದು ಮಾತಾಡೋದು ಏನು ಮಾತಾಡ್ತಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಫುಲ್ಲು ಸ್ಮೈಲಿ ಮುಗ್ದಲ್ಲ ಅವನೇ. ಮಾತಾಡೋ ಚರಣ್. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Rahul Kannadiga. Welcome to my YouTube channel. ತುಂಬ ದಿನ ಆದಮೇಲೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಇವತ್ತಿನ ಲಾಗ್ ಏನು ಅಂದರೆ, ನೀವೆಲ್ಲ ನೋಡಿರ್ತೀರ ತಮ್ಲೈನ, ಬಂಡಿ ಮಹಾಕಾಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ಚರಣ್.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇವಾಗ ಶ್ರೀನಗರ್ಗೆ ಹೋಗ್ತಾ ಇದ್ದೀವಿ. ನೈಂಡಳ್ಳಿ ರೂಟಲ್ಲಿ ಇದ್ದೀವಿ ಈಗ. ಸುಮ್ನಳ್ಳಿ ಟು ಶ್ರೀನಗರ್ ಬಂಡಿ ಮಹಾಕಾಳಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಬನ್ನಿ ಅಲ್ಲೋಗಿ
A few minutes later.
ಹೋಗ್ತಾ ಇದ್ದೀವಿ ಬಸವನಗುಡಿ ಹತ್ರ ಇರೋ ಬಂಡಿ ಮಹಾಕಾಳಿ ಟೆಂಪಲ್ಗೆ, ನಿಯರ್ ಶ್ರೀನಗರ್ ಹತ್ರ. ಸುಮ್ನಳ್ಳಿ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಬನ್ನಿ ಒಂದು ಜಲಕ್ ನೋಡ್ಕೊಂಬರೋಣ ಹೇಗಿದೆ ಅಂತ.
1 hour later.
Welcome back to my YouTube channel. ನೋಡ್ಕೊಂಬರೋಣ ಏನೇನಾಗುತ್ತೆ ಅಂತ.
ಹಾಯ್ ಗಾಯ್ಸ್, ಬಂದಿದ್ದೀವಿ ಟೆಂಪಲ್ಗೆ. ಇಲ್ಲಿ ಕಾಣಿಸ್ತಿದೆ ಅಲ್ಲಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀವಿ. ನಮ್ಮ ಚರಣ್ ಸೈಲೆಂಟ್ ಚರಣ್, ಏನೋ ಏನು ಮಾತಾಡ್ತಿಲ್ಲ.
ಏನು ಮಾತಾಡ್ಬೇಕು? ನಾ 2 ಗಂಟೆ ಅನ್ಬಿಟ್ಟು 4 ಗಂಟೆ ಮಾಡಿದ್ಯಾ?
ಏನೋ ಆಗುತ್ತಪ್ಪ, ಮಲಗ್ಬಿಟ್ಟಿದೆ. ನೀನು ಫೋನ್ ಮಾಡಲ್ಲ ಏನಿಲ್ಲ,
ನಾನು ಮಾಡಿ ನಾನು ಇಬ್ರು ಸಿಗ್ ನಾನು
ಅದಕ್ಕೆ ಬಂದಿರೋದು. ಬನ್ನಿ ಟೆಂಪಲ್ಗೆ ಹೋಗೋಣ.
ಹೆಲ್ಮೆಟ್ ನೋಡ್ಕೊಳಕ್ ಹೇಳಪ್ಪ ಅವ್ರಿಗೆ.
ಹೆಲ್ಮೆಟ್ ಬೇರೆ ಇಲ್ಲೇ ಹಾಕ್ಬಿಟ್ಟು ಹೋಗ್ತಾ ಇದೀವಿ.
ನೋಡ್ಕೊಳ್ರಿ ನೀವೇ ಸ್ವಲ್ಪ.
ನಾವೇನು ನೋಡ್ಕೊಳ್ಳೋದು, ಅವ್ರು ನೋಡ್ಕೊತಾರಲ್ಲ.
ಆಫ್ ಮಾಡಯ್ಯ.
ಗಾಯ್ಸ್, ಇದೇ ಎಂಟ್ರೆನ್ಸ್ ನೋಡ್ತಾ ಇದ್ದೀರಾ ನೀವು, ಅಲ್ಲಿ ಹಾಕಿದ್ದಾರೆ ಶ್ರೀ ಬಂಡೆ ಮಹಾಂಕಾಳಿ ಅಂತ. ನೋಡಿ, ಇದೆ. ಇವತ್ತು ತುಂಬಾ ಏನ್ ರಶ್ ಇರ್ಲಿಲ್ಲ ಅಷ್ಟೊಂದು. ನಾವು ರಶ್ ಇರುತ್ತೆ ಅನ್ಕೊಂಡ್ವಿ. ನಾವು ಹೋದಾಗ 5 ಗಂಟೆ, 5 ಗಂಟೆ ಆಗಿತ್ತು. ಬನ್ನಿ ನೋಡಿ ಎಂಟ್ರೆನ್ಸ್ ಹೆಂಗಿದೆ ಅಂತ. ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರು. ಬನ್ನಿ ಒಳಗಡೆ ಹೋಗೋಣ. ವಿಡಿಯೋ ಮಾಡ್ಬಾರ್ದು ಅಂತ ಹೇಳಿದ್ರು, ಆದ್ರೂ ಮಾಡ್ತಾ ಇದೀವಿ. ಬನ್ನಿ ತೋರಿಸ್ತೀನಿ ಒಳಗಡೆ. ಈಗ ಕ್ಯೂ ಅಲ್ಲಿ ಹೋಗ್ತಾ ಇದೀವಿ. ಜಾಸ್ತಿ ಕ್ಯೂ ಇರ್ಲಿಲ್ಲ, ರಶ್ ಇರ್ಲಿಲ್ಲ, ಹೋಗ್ತೀವಿ. ಇದು ತುಲಾಭಾರ ಮಾಡೋದಂತೆ ಇಲ್ಲಿದೆ ನೋಡಿ.
ಏ ಇಲ್ಲಿ ನೋಡ ಹಂಗೆ.
ಈಗ ತೋರಿಸ್ತೀನಿ ನಿಮ್ಗೆ. ಇದೇ ತುಲಾಭಾರ ಮಾಡೋದು. ಯಾರು ಅಷ್ಟೊಂದು ಮಾಡ್ತಿರ್ಲಿಲ್ಲ. ಇದು ಕಲ್ಲಿನ ರೂಪದಲ್ಲಿರೋ ಆನೆ, ತುಂಬಾ ಪವರ್ಫುಲ್. ಇಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಿದಾವೆ ಒಳಗಡೆ. ಇಲ್ಲಿ ನನ್ನ ಫ್ರೆಂಡ್ ಚರಣ್. ಇಲ್ಲಿ ದೀಪ ಹಚ್ತಾರೆ. ಏನೇ ಹರಕೆ ಹೊತ್ಕೊಂಡಿದ್ರೆ ಏನಾರು ಅಲ್ಲಿ ಹಚ್ತಾರೆ. ಇಲ್ಲಿ ರಿಟರ್ನ್ ಹಾಕಿದ್ದಾರೆ ನೋಡಿ, ಪುನರ್ ಪ್ರಾಪ್ತಿರಸ್ತು ಅಂತ.
ಹಿಂಗ್ ಮಾಡೋದ್ಬಿಟ್ಟು ಹಂಗೆ ಮಾಡ್ತೀವಿ.
ಪ್ರಸಾದ ಕೊಡ್ತಾ ಇದ್ರು, ಪ್ರಸಾದ ತಗೊಂಡ್ವಿ. ತಗೊಂಡು ಬಂದ್ವಿ ತಿನ್ನೋಣ ಅಂತ.
ಪ್ರಸಾದ ತಗೊಂಡ್ ಬಂದ್ವಿ.
ಸರಿ ಬಂದಿದ್ದೆ ಅಲ್ವ ಮಗ?
ಇಲ್ಲ ಇಲ್ಲ, ನಾನು ಬಂದಿದ್ದೆ, ಇವನು ಬಂದಿದ್ದೆ. ಹಾಯ್ ಗೈಸ್, ದರ್ಶನ ಆಯಿತು. ಇವಾಗ ಪ್ರಸಾದ ತಿಂತಾ ಇದೀವಿ ಕುತ್ಕೊಂಡು.
ಪ್ರಸಾದ ತಿಂದು ಹಂಗೆ ಬಂದ್ವಿ ಮತ್ತೆ ರಿಟರ್ನ್ ಬಂದು ನೋಡಿದ್ವಿ, ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ರು. ಫುಲ್ಲು ಜಾತ್ರೆ ತರ ಇರುತ್ತೆ. ಶುಕ್ರವಾರ ಶುಕ್ರವಾರ ಅಂತೂ ಫುಲ್ಲು ಜಾತ್ರೆ ತರಾನೇ ಇರುತ್ತೆ ದೇವಸ್ಥಾನದಲ್ಲಿ. ತುಂಬಾ ಪವರ್ಫುಲ್ ದೇವಸ್ಥಾನ, ತುಂಬಾ VIPs, ತುಂಬಾ ಭಕ್ತಾದಿಗಳು ಬರ್ತಾರೆ ದೇವಸ್ಥಾನಕ್ಕೆ ಅಮ್ಮನ್ ನೋಡಕ್ಕಂತಾನೆ.
ಫ್ರೆಂಡ್ಸ್, ಬಂಡಿ ಮಹಾಕಾಳಿ ಟೆಂಪಲ್ ದರ್ಶನ ಆಯಿತು. ಈಗ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.
ಓಕೆ ಗಾಯ್ಸ್, ನಾವಿವಾಗ ಗಾಳಿ ಆಂಜನೇಯ ಟೆಂಪಲ್ ಹೋಗ್ತಾ ಇದೀವಿ. ಇನ್ನು ಬಂಡಿ ಮಹಾಕಾಳಿ ಟೆಂಪಲ್ ಅಲ್ಲಿ ಇದೀವಿ. ಇದಿರುವುದು ಶ್ರೀನಗರದಲ್ಲಿ. ಇನ್ನು ಯಾರ್ಯಾರು ಬಂದಿಲ್ಲ, ಬಂದು ದರ್ಶನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ನಂಬಿದೀನಿ ನಾನು. ಹಾಯ್ ಗಾಯ್ಸ್, ಬಂದಿದೀವಿ ಗಾಳಿ ಆಂಜನೇಯನ ದೇವಸ್ಥಾನಕ್ಕೆ. ನೋಡ್ತಾ ಇದ್ರಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ರಲ್ಲ ಗಾಯ್ಸ್, ಸುಸ್ವಾಗತ ಅಂತ ಇದೆ ಗಾಳಿ ಆಂಜನೇಯ ಟೆಂಪಲ್. ಬನ್ನಿ ಒಳಗಡೆ ಹೋಗೋಣ, ತೋರಿಸ್ತೀನಿ ಒಳಗಡೆ.
ಹೋಗ್ತಾ ಇದೀವಿ ಇನ್ನ ಒಳಗಡೆ. ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹಾಕಿದ್ರು, ಬಟ್ ನಾವು ಗೊತ್ತಾಗ್ದಂಗೆ ವಿಡಿಯೋ ಮಾಡ್ತಿದ್ವಿ. ಇದು ಎಂಟ್ರೆನ್ಸ್. ಇಲ್ಲಿಂದ ಒಳಗಡೆ ಹೋದ್ರೆ ಇದು ಕ್ಯೂ ಜಾಸ್ತಿ ಇತ್ತು ಒಳಗಡೆ ದರ್ಶನಕ್ಕೆ. ದರ್ಶನ ಆಯ್ತು. ಆಮೇಲೆ ಯಂತ್ರ ತಗೋಬೇಕು ಅಂತ ಬಂದ್ವಿ, ಯಂತ್ರ ತಗೊಂಡ್ವಿ. ಆಮೇಲೆ ಪ್ರಸಾದ ಕೊಡ್ತಾ ಇದ್ರು, ಪ್ರಸಾದ ತಗೊಂಡ್ವಿ. ತಗೊಂಡು ದರ್ಶನ ಆಯ್ತು. ಕೊನೆಗೂ ವಿಡಿಯೋ ಜಾಸ್ತಿ ಮಾಡಕ್ಕಾಗ್ಲಿಲ್ಲ, ಮಾಡಿದ್ವಿ ಅಷ್ಟೇ. ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಎಲ್ಲಾರ್ಗು ಒಳ್ಳೇದಾಗ್ಲಿ, ಎಲ್ರಿಂದ ನಮಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಹೋಗ್ತಾ ಇದೀವಿ. ಜೈ ಆಂಜನೇಯ. ನಿನ್ನ ನಂಬಿರೋ ಭಕ್ತರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿದೀನಿ. ನನ್ನ ಯಾವತ್ತೂ ಕೈ ಬಿಡ್ಬೇಡ. ನಮ್ ಚರಣ್ ಅವರು ಸಮಾಜ ಸೇವೆ ಮಾಡ್ತಾ ಇದ್ರು, ಯಾರಿಗೋ ಫೋಟೋನ ತಕ್ಕೊಡ್ತಾ ಇದ್ರು. ಫ್ರೆಂಡ್ಸ್, ಕೊನೆಗೂ ದರ್ಶನ ಆಯ್ತು. ಸ್ಲಿಪ್ಪರ್ ಬಿಟ್ಟಿದ್ವಿ, ಸ್ಲಿಪ್ಪರ್ನ ತಗೊಂಬರಕ್ ಹೋದ್ವಿ. ತಗೊಂಡು ಇನ್ನೇನ್ ಟೈಮ್ ಆಗಿತ್ತು, ಮನೆಗ್ ಹೋಗ್ಬೇಕಿತ್ತು. ಮನೆಗ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಚರಣ್ ಅವರು ಅರ್ಜೆಂಟ್ ಅಲ್ಲಿ ಇದ್ರು, ಮನೆಗ್ ಹೋಗೋಣ ಬಾ ಅಂತ. ಅದಕ್ಕೆ ಬೇಗ ಮುಂದೆ ಮುಂದೆ ಹೋಗ್ತಾ ಇದ್ರು. ಟೈಮ್ ಆಗಿದೆ ಬಾರ ಆಲ್ರೆಡಿ ಅಂತ. ನಾವು ಸರಿ ಅಂತ ಮನೆಗೆ ಹೋಗೋಣ ಅಂತ ಹೋಗ್ತಿದೀವಿ. ಮನೆಗೆ ಹೋಗ್ತಾ ಇದೀವಿ ರಿಟರ್ನ್. ಬೆಂಗಳೂರಲ್ಲಂತೂ ಟ್ರಾಫಿಕ್ ಹೆವಿ, ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸೋದಂತೂ ತುಂಬಾ ಕಷ್ಟ. ಬೆಂಗಳೂರವ್ರಿಗೆ ಗೊತ್ತಿರುತ್ತೆ ಗಾಡಿ ಹೆಂಗ್ ಓಡಿಸ್ಬೇಕಂತ. ಅದೇ ಟ್ರಾಫಿಕ್ ಅಲ್ಲಿ ನಮ್ಮ ಪಯಣ ಮನೆ ಕಡೆ ಹೋಗ್ತಾ ಇದೀನಿ. ಇಷ್ಟೇ ಇವತ್ತಿನ ಲಾಗು. ನೋಡಿದ್ರಲ್ಲ ಏನೇನ್ ಆಯ್ತು ಅಂತ. ಬನ್ನಿ, ಇನ್ನ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿಗೆ ಎಂಡ್ ಮಾಡೋಣ.
ಫ್ರೆಂಡ್ಸ್ ಬಾಯ್. ಇವತ್ತಿನ ಲಾಗು ನೋಡಿದ್ರಲ್ಲ, ಇವತ್ತು ಹನುಮ ಜಯಂತಿ ಪ್ರಯುಕ್ತ ನಾವು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಮತ್ತು ಬಂಡಿ ಮಹಾಕಾಳಿ ಟೆಂಪಲ್ಗೆ ಹೋಗಿದ್ವಿ. ಹೇಗಿತ್ತು ಅಂತ ನೀವೇ ನೋಡಿದ್ದೀರಾ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ, ಹೇಳ್ರಪ್ಪ, ಹೇಳ್ರು.
Bye guys, like share subscribe ಮಾಡಿ.
ಮೂಲೆಯಲ್ಲಿ ಗಂಟೆ ಐತಿ, ಗಂಟೆ ಹೊಡ್ರಿ.
ಏನ್ ಬೇಕಾದ್ರೂ ಅದನ್ನ ಮಾಡಿ, ಒಟ್ನಲ್ಲಿ ಸಪೋರ್ಟ್ ಮಾಡಿ.
ತಪ್ಪು ತಪ್ಪು ತಿಳ್ಕೊಬೇಡ್ರಿ, ಗಂಟೆ ಹೊಡ್ರಿ,
ನಾವೇನು ಹೋಗಿರ್ಲಿಲ್ಲ, ಇವನೊಬ್ಬನೇ ಹೋಗಿದ್ದು.
ಇಲ್ಲಿ ಬಂದಿದ್ದೀನಿ ಕೊನೆಗೆ.
ಮಾಡಿ ನಂಗೋಸ್ಕರ.
ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.
ಅಷ್ಟೇ.